ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ. ವಿಶ್ವಾಸ ಸಂಗ್ರಹ. ಸ್ವರ್ಗವನ್ನು ಭುವಿಯನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ. ಅವರ ಏಕಮಾತ್ರ ಪುತ್ರರು ನಮ್ಮ ಪ್ರಭುವಾದ ಯೇಸು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ. ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದ್ದ ಕನ್ಯಾ ಮರಿಯಮ್ಮನವರಲ್ಲಿ ಜನಿಸಿದರು. ಪೊಂತಿಯಸ್ ಪಿಲಾತನ ಅಧಿಕಾರದಲ್ಲಿ ಯಾತನೆಯನ್ನು ಅನುಭವಿಸಿ ಶಿಲುಬೆಗೇರಿಸಲ್ಪಟ್ಟು ಮೃತರಾಗಿ ಸಮಾಧಿ ಮಾಡಲ್ಪಟ್ಟರು. ಪಾತಾಳಕ್ಕಿಳಿದು ಮೂರನೇ ದಿನ ಮೃತರ ಮಧ್ಯದಿಂದ ಪುನರ್ಜೀವಂತರಾಗಿ ಎದ್ದರು. ಸ್ವರ್ಗಕ್ಕೇರಿ ಸರ್ವಶಕ್ತ ದೇವಪಿತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ. ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು. ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ. ಪವಿತ್ರ ಕಥೋಲಿಕ ಧರ್ಮಸಭೆಯನ್ನು, ಸಂತರ ಅನ್ಯೋನ್ಯತೆಯನ್ನು ವಿಶ್ವಾಸಿಸುತ್ತೇನೆ. ಪಾಪ ಪರಿಹಾರವನ್ನು ವಿಶ್ವಾಸಿಸುತ್ತೇನೆ. ಶರೀರ ಪುನರುತ್ಥಾನವನ್ನು ವಿಶ್ವಾಸಿಸುತ್ತೇನೆ. ನಿತ್ಯ ಜೀವವನ್ನು ವಿಶ್ವಾಸಿಸುತ್ತೇನೆ. ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆ. ನನ್ನ ರಾಣಿಯೇ ಆಗಿರುವ ತಾಯಿಯೇ, ನಾನು ನನ್ನನ್ನೇ ಪೂರ್ಣವಾಗಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತಾ ನಿಮ್ಮಲ್ಲಿರುವ ನನ್ನ ಭಕ್ತಿಯನ್ನು ನಾನು ಪ್ರಕಟಪಡಿಸುತ್ತೇನೆ. ಈ ದಿವಸವನ್ನು, ಕಣ್ಣನ್ನು, ಕಿವಿಗಳನ್ನು, ನಾಲಿಗೆಯನ್ನು, ಹೃದಯವನ್ನು, ನನ್ನ ಸರ್ವಸ್ವವನ್ನು ನಿಮಗೆ ಸಮರ್ಪಿಸುತ್ತೇನೆ. ಆದ್ದರಿಂದ ನನ್ನ ಒಳ್ಳೆಯ ತಾಯಿಯೇ, ನನ್ನನ್ನು ನಿಮ್ಮ ಸ್ವಂತವಾಗಿ ಸ್ವೀಕರಿಸಿ ಸಂರಕ್ಷಿಸಿರಿ ಹಾಗೂ ಸುರಕ್ಷಿತವಾಗಿ ಕಾಪಾಡಿರಿ. ಆಮೇನ್. ತ್ರಿಕಾಲ ಪ್ರಾರ್ಥನೆ. ಕರ್ತರ ದೂತರು ಮರಿಯಮ್ಮನವರಿಗೆ ಸಂದೇಶವಿತ್ತರು. ಇವರು ಪವಿತ್ರಾತ್ಮರಿಂದ ಗರ್ಭಧರಿಸಿದರು. ನಮೋ ಮರಿಯ, ವರಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಪರಿಶುದ್ಧ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೇನ್. ಇಗೋ, ಕರ್ತರ ಸೇವಕಿ, ನಿಮ್ಮ ವಚನದ ಪ್ರಕಾರ ನಮಗಾಗಲಿ. ನಮೋ ಮರಿಯ, ವರಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಪರಿಶುದ್ಧ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೇನ್. ವಾರ್ತೆ ಎಂಬುವರು ಮನುಷ್ಯರಾದರು ಮತ್ತು ನಮ್ಮಲ್ಲಿ ವಾಸ ಮಾಡಿದರು. ನಮೋ ಮರಿಯ, ವರಪ್ರಸಾದ ಪೂರ್ಣೆ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಪರಿಶುದ್ಧ ಮರಿಯ ದೇವಮಾತೆಯೇ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿಯೂ ಪ್ರಾರ್ಥಿಸಿರಿ. ಆಮೇನ್. ಯೇಸುಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪರಿಶುದ್ಧ ದೇವಮಾತೆಯೇ ನಮಗಾಗಿ ಪ್ರಾರ್ಥಿಸಿರಿ. ಪ್ರಾರ್ಥಿಸೋಣ. ಸ್ವಾಮಿ, ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರಿಗೆ ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಪಾಡುಗಳ ಹಾಗೂ ಶಿಲುಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮವರ ಪ್ರಸಾದಗಳನ್ನು ನಮ್ಮ ಹೃದಯದಲ್ಲಿ ಸುರಿಸಬೇಕೆಂದು ನಮ್ಮ ಕರ್ತ ಯೇಸು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಆಮೇನ್.
ಏಳು ಪುಣ್ಯಗಳಿಗಾಗಿ ಪುನರಾವರ್ತಿಸಿ ಹೇಳಬೇಕಾದ ಪ್ರಾರ್ಥನೆ. ವಿಶ್ವಾಸ ಎಂಬ ಪುಣ್ಯಕ್ಕಾಗಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮರ ಪ್ರಾರ್ಥನೆ. ಪರಿಶುದ್ಧಾತ್ಮರೇ ಬನ್ನಿರಿ, ನನ್ನ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿರಿ. ಪರಿಶುದ್ಧಾತ್ಮರೇ, ನನ್ನ ಮನಸ್ಸಿನಲ್ಲಿ ಬನ್ನಿರಿ. ದೈವಿಕ ಕಾರ್ಯಗಳನ್ನು ಅರ್ಥೈಸಿಕೊಳ್ಳಲು ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧಾತ್ಮರೇ, ನನ್ನ ಆತ್ಮದ ಆಳಕ್ಕೆ ಇಳಿದು ಬನ್ನಿರಿ. ನಾನು ದೇವರ ಸ್ವಂತವಾಗಲಿ. ದೇವರ ಉನ್ನತ ಮಹತ್ವಕ್ಕಾಗಿ ನನ್ನ ಚಿಂತೆಗಳನ್ನು, ಮಾತುಗಳನ್ನು, ಪ್ರವೃತ್ತಿಯನ್ನು ಶುದ್ಧೀಕರಿಸಿರಿ. ನಿರೀಕ್ಷೆ ಎಂಬ ಪುಣ್ಯಕ್ಕಾಗಿ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮರೇ ಬನ್ನಿರಿ, ನನ್ನ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿರಿ. ಪರಿಶುದ್ಧಾತ್ಮರೇ, ನನ್ನ ಮನಸ್ಸಿನಲ್ಲಿ ಬನ್ನಿರಿ. ದೈವಿಕ ಕಾರ್ಯಗಳನ್ನು ಅರ್ಥೈಸಿಕೊಳ್ಳಲು ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧಾತ್ಮರೇ, ನನ್ನ ಆತ್ಮದ ಆಳಕ್ಕೆ ಇಳಿದು ಬನ್ನಿರಿ. ನಾನು ದೇವರ ಸ್ವಂತವಾಗಲಿ. ದೇವರ ಉನ್ನತ ಮಹತ್ವಕ್ಕಾಗಿ ನನ್ನ ಚಿಂತೆಗಳನ್ನು, ಮಾತುಗಳನ್ನು, ಪ್ರವೃತ್ತಿಯನ್ನು ಶುದ್ಧೀಕರಿಸಿರಿ. ಸ್ನೇಹ ಎಂಬ ಪುಣ್ಯಕ್ಕಾಗಿ. ಸ್ವರ್ಗದಲ್ಲಿರುವ ನಮ್ಮ ತಂದೆ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮರೇ ಬನ್ನಿರಿ, ನನ್ನ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿರಿ. ಪರಿಶುದ್ಧಾತ್ಮರೇ, ನನ್ನ ಮನಸ್ಸಿನಲ್ಲಿ ಬನ್ನಿರಿ. ದೈವಿಕ ಕಾರ್ಯಗಳನ್ನು ಅರ್ಥೈಸಿಕೊಳ್ಳಲು ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧಾತ್ಮರೇ, ನನ್ನ ಆತ್ಮದ ಆಳಕ್ಕೆ ಇಳಿದು ಬನ್ನಿರಿ. ನಾನು ದೇವರ ಸ್ವಂತವಾಗಲಿ. ದೇವರ ಉನ್ನತ ಮಹತ್ವಕ್ಕಾಗಿ ನನ್ನ ಚಿಂತೆಗಳನ್ನು, ಮಾತುಗಳನ್ನು, ಪ್ರವೃತ್ತಿಯನ್ನು ಶುದ್ಧೀಕರಿಸಿರಿ. ದೀನತೆ ಎಂಬ ಪುಣ್ಯಕ್ಕಾಗಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್.
ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮರೇ ಬನ್ನಿರಿ, ನನ್ನ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿರಿ. ಪರಿಶುದ್ಧಾತ್ಮರೇ, ನನ್ನ ಮನಸ್ಸಿನಲ್ಲಿ ಬನ್ನಿರಿ. ದೈವಿಕ ಕಾರ್ಯಗಳನ್ನು ಅರ್ಥೈಸಿಕೊಳ್ಳಲು ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧಾತ್ಮರೇ, ನನ್ನ ಆತ್ಮದ ಆಳಕ್ಕಿಳಿದು ಬನ್ನಿರಿ. ನಾನು ದೇವರ ಸ್ವಂತವಾಗಲಿ. ದೇವರ ಉನ್ನತ ಮಹತ್ವಕ್ಕಾಗಿ ನನ್ನ ಚಿಂತೆಗಳನ್ನು, ಮಾತುಗಳನ್ನು, ಪ್ರವೃತ್ತಿಯನ್ನು ಶುದ್ಧೀಕರಿಸಿರಿ. ತಾಳ್ಮೆ ಎಂಬ ಪುಣ್ಯಕ್ಕಾಗಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮರೇ ಬನ್ನಿರಿ, ನನ್ನ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿರಿ. ಪರಿಶುದ್ಧಾತ್ಮರೇ, ನನ್ನ ಮನಸ್ಸಿನಲ್ಲಿ ಬನ್ನಿರಿ. ದೈವಿಕ ಕಾರ್ಯಗಳನ್ನು ಅರ್ಥೈಸಿಕೊಳ್ಳಲು ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧಾತ್ಮರೇ, ನನ್ನ ಆತ್ಮದ ಆಳಕ್ಕಿಳಿದು ಬನ್ನಿರಿ. ನಾನು ದೇವರ ಸ್ವಂತವಾಗಲಿ. ದೇವರ ಉನ್ನತ ಮಹತ್ವಕ್ಕಾಗಿ ನನ್ನ ಚಿಂತೆಗಳನ್ನು, ಮಾತುಗಳನ್ನು, ಪ್ರವೃತ್ತಿಯನ್ನು ಶುದ್ಧೀಕರಿಸಿರಿ. ತಾಳ್ಮೆ ಎಂಬ ಪುಣ್ಯಕ್ಕಾಗಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮರೇ ಬನ್ನಿರಿ, ನನ್ನ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿರಿ. ಪರಿಶುದ್ಧಾತ್ಮರೇ, ನನ್ನ ಮನಸ್ಸಿನಲ್ಲಿ ಬನ್ನಿರಿ. ದೈವಿಕ ಕಾರ್ಯಗಳನ್ನು ಅರ್ಥೈಸಿಕೊಳ್ಳಲು ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧಾತ್ಮರೇ, ನನ್ನ ಆತ್ಮದ ಆಳಕ್ಕಿಳಿದು ಬನ್ನಿರಿ. ನಾನು ದೇವರ ಸ್ವಂತವಾಗಲಿ. ದೇವರ ಉನ್ನತ ಮಹತ್ವಕ್ಕಾಗಿ ನನ್ನ ಚಿಂತೆಗಳನ್ನು, ಮಾತುಗಳನ್ನು, ಪ್ರವೃತ್ತಿಯನ್ನು ಶುದ್ಧೀಕರಿಸಿರಿ. ಪರಿಶ್ರಮ ಎಂಬ ಪುಣ್ಯಕ್ಕಾಗಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮರೇ ಬನ್ನಿರಿ, ನನ್ನ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿರಿ. ಪರಿಶುದ್ಧಾತ್ಮರೇ, ನನ್ನ ಮನಸ್ಸಿನಲ್ಲಿ ಬನ್ನಿರಿ. ದೈವಿಕ ಕಾರ್ಯಗಳನ್ನು ಅರ್ಥೈಸಿಕೊಳ್ಳಲು ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧಾತ್ಮರೇ, ನನ್ನ ಆತ್ಮದ ಆಳಕ್ಕಿಳಿದು ಬನ್ನಿರಿ. ನಾನು ದೇವರ ಸ್ವಂತವಾಗಲಿ. ದೇವರ ಉನ್ನತ ಮಹತ್ವಕ್ಕಾಗಿ ನನ್ನ ಚಿಂತೆಗಳನ್ನು, ಮಾತುಗಳನ್ನು, ಪ್ರವೃತ್ತಿಯನ್ನು ಶುದ್ಧೀಕರಿಸಿರಿ. ಅನುಸರಣೆ ಎಂಬ ಪುಣ್ಯಕ್ಕಾಗಿ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭುವಿಯಲ್ಲಿಯೂ ನೆರವೇರಲಿ.
ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪರಿಶುದ್ಧಾತ್ಮರೇ ಬನ್ನಿರಿ, ನನ್ನ ಹೃದಯದಲ್ಲಿ ಬೆಳಕನ್ನು ಚೆಲ್ಲಿರಿ. ಪರಿಶುದ್ಧಾತ್ಮರೇ ನನ್ನ ಮನಸ್ಸಿನಲ್ಲಿ ಬನ್ನಿರಿ. ದೈವಿಕ ಕಾರ್ಯಗಳನ್ನು ಅರ್ಥೈಸಿಕೊಳ್ಳಲು ಕೃಪೆಯನ್ನು ಕರುಣಿಸಿರಿ. ಪರಿಶುದ್ಧಾತ್ಮರೇ ನನ್ನ ಆತ್ಮದಾಳಕ್ಕಿಳಿದು ಬನ್ನಿರಿ. ನಾನು ದೇವರ ಸ್ವಂತವಾಗಲಿ, ದೇವರ ಉನ್ನತ ಮಹತ್ವಕ್ಕಾಗಿ ನನ್ನ ಚಿಂತೆಗಳನ್ನು, ಮಾತುಗಳನ್ನು, ಪ್ರವೃತ್ತಿಯನ್ನು ಶುದ್ಧೀಕರಿಸಿರಿ. ಓ ಪರಿಶುದ್ಧ ಮರಿಯಮ್ಮನವರೇ, ನನ್ನ ಹೃದಯವನ್ನು ನಿಮ್ಮದಾಗಿ ಮಾರ್ಪಡಿಸಿರಿ. ಪುಣ್ಯಗಳಿಂದ ತುಂಬಿಸಿ ಪರಿಶುದ್ಧಿಯ ಹೂಮಾಲೆಯನ್ನು ಹಾಕಿರಿ. ನಿಮಗೆ ಪ್ರತಿಷ್ಠಾಪಿಸಿರುವ ನನ್ನ ಹೃದಯವನ್ನು ನಿಮ್ಮ ಸ್ವಂತವಾಗಿಸಿರಿ. ನಿಮಗಿರುವ ಕಾಣಿಕೆ ವಸ್ತುವಾಗಿ ಅದನ್ನು ಪಿತನಾದ ದೇವರಿಗೆ ಸಮರ್ಪಿಸಿರಿ. ನಿಮ್ಮ ಹೃದಯವನ್ನು ಬೇರೆಯವರು ತಿಳಿಯಲು ನನ್ನನ್ನು ನಿಮ್ಮ ಉಪಕರಣವನ್ನಾಗಿ ಮಾರ್ಪಡಿಸಿರಿ. ಪಂಚಶತಮ ಪ್ರಾರ್ಥನೆ. ಕ್ರಿಸ್ತರ ಆತ್ಮವೇ ನನ್ನನ್ನು ಮುನ್ನಡೆಸಿರಿ. ಕ್ರಿಸ್ತರ ಆತ್ಮವೇ ನನ್ನನ್ನು ಮಾರ್ಪಡಿಸಿರಿ. ಕ್ರಿಸ್ತರ ಆತ್ಮವೇ ನನ್ನಲ್ಲಿ ತುಂಬಿರಿ, ನನ್ನನ್ನು ಮುದ್ರೆ ಹೊತ್ತಿರಿ. ಓ ಸ್ವರ್ಗೀಯ ಪಿತನೇ, ನಿಮ್ಮ ಹೃದಯದಲ್ಲಿ ನನ್ನನ್ನು ಪ್ರತಿಷ್ಠಾಪಿಸಿರಿ. ಪುಣ್ಯಗಳ ಹೊರತೆಯನ್ನು ನನ್ನಲ್ಲಿ ಸೃಷ್ಟಿಸಿರಿ. ನನ್ನ ಆತ್ಮವನ್ನು ನಿಮ್ಮ ಸ್ವಂತವಾಗಿಸಿ ಮುದ್ರೆ ಹೊತ್ತಿರಿ. ಹಾಗೆ ನಾನು ನಿಮ್ಮ ಪ್ರತಿಬಿಂಬವಾಗಿ ಮತ್ತೊಬ್ಬರ ಮುಂದೆ ಪ್ರಕಾಶಿಸಲು ಕೃಪೆಯನ್ನು ನೀಡಿರಿ. ಆಮೇನ್.